ನಮಸ್ತೆ. ಸುಮಾರು ದಿನದ ನಂತರ ನಾವು ಕೆ ಜಿ ಎಫ್ ತೋಟಕ್ಕೆ ಬಂದಿದ್ದೀವಿ. ನೋಡಿ, ನಿಮಗೆ ಚೆನ್ನಾಗಿ ಮಂದಟ್ಟಾಗಬೇಕಾದ್ರೆ ಉರುಳಿ ನಲವತ್ತೈದು ದಿನಕ್ಕೆ ಇದು ಅದು ಸುಳಿ ಬರೋಕ್ಕೆ ಶುರುವಾಗ್ತದೆ, ಅಂದರೆ ಬಳ್ಳಿ ಬರೋಕ್ಕೆ ಶುರುವಾಗ್ತದೆ. ಆಗ ನಾವು ಮಲ್ಚಿಂಗ್ ಮಾಡಿದಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಈ ಸುಳಿ ಬರೋಕ್ಕೆ ಮೊದಲೇ ನಾವು ಕಿತ್ತಾಕ್ಬೇಕು. ಇಲ್ಲದಿದ್ರೆ ಏನು ಮಾಡ್ತದೆ, ಈ ಗಿಡವೆಲ್ಲ ಅದು ಒಣಗಿಸ್ಬಿಡ್ತದೆ. ಅದು ಯಾವಾಗ ಕಿತ್ತಾಕ್ಬೇಕು ನೋಡಿ, ನೀವು ಏನಾದರೂ ಒಂದು ವೇಳೆ ಈ ಮಟ್ಟದಲ್ಲಿದೆ, ಇದು ಈಗ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೀವಿ, ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೀವಿ. ಇನ್ನೇನಿದು ಸುಳಿ ಬರೋಕ್ಕೆ ಶುರು ಆಯಿತು ಅಂದಾಗ ನಾವು ಅದನ್ನ ಕಿತ್ತಾಕ್ಬೇಕು. ಸಾಧಾರಣ ನೀವೇನು ಮಾಡ್ಬೇಕಂದ್ರೆ, ಈಗ ನೋಡಿ, ಇದು ನಲವತ್ತೈದು ದಿನ ಆಗಿದೆ. ಈಗ ಈಗ ಮೆಲ್ಲಗೆ ಇದು ಸುಳಿ ಬರೋಕ್ಕೆ ಶುರುವಾಗಿದೆ. ಈ ಸಮಯದಲ್ಲಿ ನಾವೇನು ಮಾಡಬೇಕು, ಕ್ಲೀನಾಗಿ ಇದನ್ನ ಕಿತ್ತು, ಈಗ ಮೊನ್ನೆ ಇಲ್ಲಿ ಚೆನ್ನಾಗಿ ಮಳೆ ಆಗಿದೆ, ಇದನ್ನ ಕಿತ್ಬಿಟ್ಟು ನೀವು ಹೀಗೆ ಕೀಳ್ಬೇಕು. ಹೀಗೆ ಹೀಗೆ ಕಿತ್ತು ಹೀಗೆ ಕಿತ್ತು ಪುನಃ ಇದ್ರ ಸುತ್ತ ಹೊಸ ಉರುಳಿಯನ್ನು ಹಾಕಬೇಕು, ಹೊಸದಾಗಿ ಉರುಳಿಯನ್ನು ಹಾಕಬೇಕು. ಇದ್ರ ಸುತ್ತ ನಾವು ಹೊಸ ಉರುಳಿಯನ್ನು ಹಾಕ್ಬೋದು, ಸುತ್ತ ಹಾಕ್ಬಿಟ್ರೆ ಬರ್ತದೆ. ಈಗ ನೋಡಿ, ಇಲ್ಲಿ ಪ್ರತಿ ಬೇರಲ್ಲೂ ಪ್ರತಿ ಬೇರಲ್ಲೂ ಗಂಟುಗಳಿದೆ ನೋಡಿ. ವಾತಾವರಣದಲ್ಲಿರುವಂಥ ರೈಜೋಬಿಯಂ ಬ್ಯಾಕ್ಟೀರಿಯಾಗಳನ್ನ ಎಳ್ಕೊಂಡು ತನ್ನ ಬೇರಿನಲ್ಲಿ ಸಂಗ್ರಹಿಸಿ ಪಕ್ಕದ ಗಿಡಕ್ಕೆ ಕೊಡೋದೇ ನಮ್ಮ ಇದ್ರದ್ದು ಕೆಲಸ. ನೋಡಿ, ಇಲ್ಲೆಲ್ಲ ಗಂಟುಗಳಲ್ಲಿ ಇದನ್ನ ಇಟ್ಕೊಂಡಿದೆ. ಆಮೇಲೆ ನೀವು ಏನು ಮಾಡ್ಬೋದು, ಇದನ್ನ ಚೆನ್ನಾಗಿ ಮಣ್ಣನ್ನು ಒದರ್ಬಿಟ್ಟು ಒಂದು ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಡಿ. ಯಾವ್ದಾದ್ರು ನೀರಿನ ಡ್ರಮ್ಮು ಅಥವಾ ನಿಮ್ಮ ಜಮೀನಲ್ಲಿ ಯಾವ್ದಾದ್ರು ಒಂದು ಹೊಂಡ ಇದ್ರೆ ಅಥವಾ ಯಾವ್ದಾದ್ರು ಒಂದು ದೊಡ್ಡ ಪಾತ್ರೆ ಇದ್ರೆ ಅದರಲ್ಲಿ ಕೊಳೆ ಹಾಕ್ಬಿಡ್ಬೇಕು. ಕೊಳೆ ಹಾಕಿ ಒಂದು ಹದಿನೈದು ದಿನ ಆದ್ಮೇಲೆ ಏನು ಮಾಡಬೇಕು, ಆ ನೀರನ್ನ ಗಿಡಗಳಿಗೆಲ್ಲ ಹಾಕ್ಬೋದು. ಅದೊಂಥರ ನೀವು ಸೊಪ್ಪು ಸಾರಲ್ಲಿ ಊಟ ಮಾಡೋಕ್ಕೆ ಇಷ್ಟಪಡ್ತೀರಲ್ವಾ, ಆ ರೀತಿ ಗಿಡದೆಲ್ಲ ನ್ಯೂಟ್ರಿಷನ್ಸ್ ಏನಾಗ್ತದೆ ನಮ್ಮ ಭೂಮಿಗೆ ವಾಪಸ್ಸು ಬರ್ತದೆ. ನೀವು ಇದನ್ನೇನು ಮಾಡ್ಬೋದು, ಕೆಲವರೆಲ್ಲ ಏನು ಮಾಡ್ತೀರಿ ಅಂದರೆ ಮಲ್ಚಿಂಗ್ ಅಂದರೆ ಹತ್ತಿರ ಹಾಕ್ಬಾರ್ದು, ಇದನ್ನ ಇಲ್ಲೇ ಹಾಕೋದ್ರೆ ಸ್ವಲ್ಪ ದೂರ ಹಾಕ್ಬೇಕು. ಹೀಗೆ ಹೀಗೆ ದೂರ ಬೇಕಾದ್ರೆ ಹೀಗೂ ಹಾಕೊಳ್ಬೋದು, ಹೀಗೂ ಹಾಕೋಬೋದು, ಹೀಗೆ ಸ್ವಲ್ಪ ದೂರದಲ್ಲಿ ಇರಬೇಕು. ಇದು ಫಂಗಸ್ ಆಗ್ಬಿಡ್ತದೆ. ಇದು ಇದೇನಾಗ್ತದೆ, ತುಂಬ ಹತ್ತಿರದಲ್ಲಿ ತುಂಬ ಹತ್ತಿರದಲ್ಲಿ ಹೀಗೆ ಮುಟ್ಟಿದ್ರೆ ಅದು ರಿಯಾಕ್ಷನ್ ಆಗಿ ಫಂಗಸ್ ಆಗ್ತದೆ. ಅದಕ್ಕೆ ಸ್ವಲ್ಪ ದೂರ ಇಟ್ಕೊಂಡು ಇಲ್ಲಿ ಸ್ವಲ್ಪ ಉರುಳಿಯನ್ನು ಹಾಕ್ಬೇಕು. ಇದು ಏನಾದರೂ ಬಿಸಿಲಿಗೆ ತಗುಲಿದ್ರೆ, ಈ ಸೊಪ್ಪು ಬಿಸಿಲಿಗೆ ತಗುಲಿದ್ರೆ ಸುಮಾರು ಒಂದು ತೊಂಬತ್ತು ಪರ್ಸೆಂಟು ಆವಿಯಾಗಿ ಹೋಗ್ಬಿಡುತ್ತೆ. ಅದಕ್ಕೇನು ಮಾಡ್ಬೇಕು, ನೀವು ಇದನ್ನ ತೊಪ್ಪೆ ಗುಂಡಿಗೆ ಹಾಕೊಳ್ಬೋದು ಅಥವಾ ನೀರಲ್ಲಿ ಕೊಳೆ ಹಾಕಿ ಇದನ್ನ ನೀವು ಹರಡ್ಬೋದು. ನೋಡಿ, ಇವಾಗ ಎಲ್ಲ ಗಿಡಗಳಲ್ಲೂ ಈ ಥರ ಹುರುಳಿಯನ್ನು ಹಾಕಿದ್ದೇವೆ. ಇವತ್ತು ಇದನ್ನೆಲ್ಲ ತೆಗೆದ್ಬಿಟ್ಟು ಬೇರೆ ಹುರುಳಿಯನ್ನು ನಾವು ಅದನ್ನು ಹಾಕ್ತೀವಿ ಇವತ್ತು.
ತುಂಬ ಚಿಕ್ಕ ಗಿಡ ಬಂದಿದೆ ಅಂದರೆ ಈ ಥರ ಮುಚ್ಕೊಂಡ್ಬಿಡ್ತದೆ. ಅದು ಮುಚ್ಕೊಳಕ್ ಮೊದಲೇ ನಾವೇನು ಮಾಡ್ಬೇಕು, ಅದನ್ನ ಕ್ಲೀನ್ ಮಾಡಿ ಅದನ್ನೆಲ್ಲ ಕ್ಲೀನಾಗಿ ಬಿಡಿಸ್ಬಿಡ್ಬೇಕು ಬಿಡಿಸ್ಬೇಕು. ನೋಡಿ, ಈ ರೀತಿ ಎಲ್ಲ ಬಂದಿದೆ. ಇಲ್ಲಿ ಕೆಲವು ಗಿಡಗಳನ್ನ ಹಾಕಬೇಕು. ಇವತ್ತು ಉಳಿದ ಗಿಡಗಳನ್ನ ನಡಲಿಕ್ಕೆ ಅಂತ ನಾವು ಬಂದಿದ್ದೀವಿ. ನಿನ್ನೆ ರಾತ್ರಿ ಒಳ್ಳೆ ಮಳೆ ಆಗಿದೆ, ಮೊನ್ನೆ ಮಳೆ ಆಗಿದೆ. ನೋಡಿ, ಈ ರೀತಿ ಎಲ್ಲ ಗುಂಪು ಗುಂಪು ಗುಂಪಾಗಿ ಇರ್ತದೆ. ಇಲ್ಲಿ ಗಿಡಗಳನ್ನ ನೆಡಬೇಕು. ಈಗೆಲ್ಲ ಕಳೆ ಇರಲಿ, ತೊಂದರೆ ಏನಿಲ್ಲ, ಮಧ್ಯದಲ್ಲಿರೋ ಕಳೆ ಹಾಗೆ ಇರಲಿ. ಈಗೆಲ್ಲ ಈಗ ಈ ಗುಂಡಿಗಳಲ್ಲಿ ಗಿಡಗಳನ್ನ ಇವತ್ತು ಫಿಲಪ್ ಮಾಡ್ತೇವೆ. ಈ ರೀತಿ ಇದು ಇಲ್ಲಿ ಬಂದಿದೆ. ನಿಮಗೆ ತುಂಬ ಏನಾಗ್ತದೆ, ತುಂಬ ಚಿಕ್ಕ ಗಿಡಕ್ಕೆ ಈ ರೀತಿ ನಿಮ್ಗೆ ಇಲ್ಲೇನು ಕಾಣಿಸ್ತದೆ ಅಂದ್ರೆ ಬರೀ ಉರುಳಿನೇ ಇದೆ ಅಂತ ಕಾಣಿಸ್ತದೆ. ಆಗೇನಾಗ್ತದೆ, ನಾವು ನಟ್ಟಿರೋ ಗಿಡಕ್ಕೆ ಏನಾಗ್ತದೆ, ಅದಕ್ಕೆ ಸರಿಯಾದ ಬಿಸಿಲು ಸಿಕ್ಕದೇ ಇದ್ದಾಗ ಆ ಗಿಡ ಏನಾಗ್ತದೆ, ಸತ್ತೋಗ್ತದೆ. ಇಲ್ಲಿ ನೋಡಿ, ಇವಾಗ ಇಲ್ಲಿ ಬಹಳ ಎತ್ತರ ಬಂದಿದೆ. ಇಲ್ಲಿ ಗಿಡ ಏನಾಗಿದೆ, ಹೋಗ್ಬಿಟ್ಟಿದೆ ಇಲ್ಲಿ. ಅದಕ್ಕೆ ಅದನ್ನ ಹೋಗೋಕ್ಕೆ ಅವಕಾಶ ಮಾಡಬಾರ್ದು. ಅದನ್ನೇನು ಮಾಡಬೇಕು, ನಾವು ಕಿತ್ತು ಗಿಡ ಹೋಗ್ಬಿಟ್ಟಿದೆ ಅಲ್ಲಿ. ಈಗ ಇಲ್ಲೇನಾಗಿದೆ, ಯಾವುದು ಗಿಡ ನೆಟ್ಟಿಲ್ವ ಇಲ್ಲಿ? ಸುಮ್ಮನೆ ಉರುಳಿ ಹಾಕಿದ್ದಾರೆ, ಸುಮ್ಮನೆ ಉರುಳಿ ಹಾಕಿರ್ಬೇಕು, ಇಲ್ಲಿ ಗಿಡ ನೆಟ್ಟಿಲ್ಲ ಅದು. ಹಾಂ ನೋಡಿ, ಇಲ್ಲಿ ಇಲ್ಲಿ ನೆಟ್ಟಿರೋ ಗಿಡ, ಇದರಲ್ಲಿ ಬಾಳೆ ನೋಡಿ, ಈ ಥರ ಮುಚ್ಕೊಂಡಿತ್ತು ನೋಡಿ. ಇಲ್ಲಿ ಈಗ ಬಾಳೆಯನ್ನು ನಾವೇನು ಮಾಡಬೇಕು, ಫ್ರೀ ಮಾಡ್ಕೊಡ್ಬೇಕು ಈಗ. ಇದು ಬಾಳೆ ಭಾಳ ಗಮನಿಸ್ತಾ ಇರ್ಬೇಕು. ರೈತಾಪಿ ಅಂದ್ರೆ ಎಲ್ಲೋ ನಟ್ಬಿಟ್ಟು ಕುತ್ಕೊಂಡ್ಬಿಟ್ರೆ ರೈತಾಪಿ ಆಗೋದಿಲ್ಲ. ಏನ್ ಮಾಡ್ಬೇಕು ನಾವು ನೋಡಿ, ಇಲ್ಲಿ ಬಾಳೆ ಚೆನ್ನಾಗಿ ಸುಳಿ ಬಂದಿದೆ, ಸುಳಿ ಬಂದಿದೆ. ಆಗಾಗ ಆಗಾಗ ಇದನ್ನ ಟಚ್ ಮಾಡ್ತಾ ಇರ್ಬೇಕು. ಇದು ಬಾಳೆ ಕಳೆ ಇಲ್ಲೇ ಕಿತ್ತು ಇಲ್ಲೇ ಹಾಕೋದು, ಪಕ್ಕದಲ್ಲೇ ಹಾಕೋದು. ಸ್ವಲ್ಪ ಹಿಂಗೆ ದೂರ ಹಾಕಿದ್ರೆ ತುಂಬ ಒಳ್ಳೇದು. ನೋಡಿ ಬಾಳೆ ಇದನ್ನೇನಾದ್ರು ನೀವೊಂದು ಹತ್ತು ಹದಿನೈದು ದಿನ ನೋಡದೇ ಇದ್ರೆ ಇದು ಗಿಡ ಹೋಗ್ಬಿಡ್ತದೆ. ಇದು ಇದು ಬಾಳೆ, ಇದು ಬಾಳೆ ಗಿಡ ಹೀಗೆ. ಇಲ್ಲಿ ಬೇರೆ ಗಿಡ ಇತ್ತು, ರಾಗಿಲ್ಲ ಬಳ್ಳಿ ಬರಕ್ ಶುರುವಾಗಿದೆ. ಇಲ್ಲಿ ಎಲ್ಲ ಜಟೋಪ ಎಲ್ಲ ಸೈಡಲ್ಲಿ ಬರ್ತಾ ಇದೆ. ಇಲ್ಲಿ ಸಿಲ್ವ ಎಸ್ ಬಿ ಎಮ್, ಸಿಲ್ವರು, ತುರ್ಬೇವು, ಮಹಾಗನಿ. ಅದರ ಮಧ್ಯದಲ್ಲಿ ಇಲ್ಲಿ ನಾವು ಲಾವಂಚ ಹಾಕೊಂಡಿದ್ದೇವೆ. ಇಲ್ಲಿ ಲಾವಂಚ ಮಧ್ಯದಲ್ಲಿ ಲಾವಂಚ, ಜಮೀನು ಸುತ್ತ ಲಾವಂಚ ಇರಬೇಕು. ನೋಡಿ, ಎಲ್ಲ ಚಿಗುರ್ತಾ ಇದೆ ಇದು. ಈ ಲಾವಂಚ ಚಿಗುರಿದಾಗ ಅದು ಭೂಮಿಯಲ್ಲಿ ನೀರನ್ನ ಹೊರಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಈ ರೀತಿ ಎಲ್ಲ ಒಳ್ಳೆ ಮಳೆ ಆಗಿದೆ.
ನೋಡಿ, ಈ ರೀತಿ ಎತ್ತರ ಬಂದ್ಬಿಟ್ರೆ ತೆಂಗಿಗೆ ಎಂತ ಅಂತಂದ್ರೆ ಈ ಥರ ಎತ್ತರ ಬಂದ್ಬಿಟ್ರೆ ಆ ಉರುಳಿ ಅದಕ್ಕೇನು ತೊಂದರೆ ಕೊಡೋದಿಲ್ಲ. ಎಲ್ಲ ನುಗ್ಗೆ ಗಿಡ ಎಲ್ಲ ರೆಡಿ ಇದೆ, ನುಗ್ಗೆ ಸಾಲು ರೆಡಿ ಇದೆ. ಅಲ್ಲಿ ಗ್ರೀಸಿಡಿಯನ್ನು ಹಾಕಿದ್ದೀವಿ. ಇಲ್ಲಿ ನಾವು ಅಗಸೆಯನ್ನು ಹಾಕಿದ್ದೀವಿ. ಅಗಸೆ, ಗ್ಲೀಸಿಡಿಯ, ನುಗ್ಗೆ. ಸುಮಾರು ಒಂದು ತಿಂಗಳು ಆಗಿರ್ಬೇಕಿದು. ಯಾವಾಗಲೂ ಸುತ್ತಲಿ ದಾರವನ್ನೇ ಬಳಸಬೇಕು. ಒಂದು ವೇಳೆ ನೀವು ಸುತ್ತಲಿ ದಾರವನ್ನ ಬಿಚ್ಚಕ್ಕೆ ಮರ್ತೋಯ್ತು ಅಂದ್ರೂ ಅದೇ ಆಗಿ ಕಟ್ಟಾಗ್ತದೆ, ತೊಂದರೆ ಇಲ್ಲ. ಆದರೆ ಯಾರು ಇನ್ನೂ ಕೂಡ ಪ್ಲಾಸ್ಟಿಕ್ಕನ್ನು ಕಟ್ಟಬೇಡಿ. ಪ್ಲಾಸ್ಟಿಕ್ ಕಟ್ಟಿದ್ರೆ ಆ ಗಿಡಕ್ಕೂ ಪರಿಸರಕ್ಕೂ ಎರಡಕ್ಕೂ ಹಾನಿ. ಅದರಿಂದ ಸುತ್ತಲಿ ಆಗ ಕಟ್ಬಿಟ್ಟು ಬಿಟ್ಬಿಟ್ರೆ ಇನ್ನು ಆ ಗಿಡ ತಾನಾಗೆ ರೆಡಿ ಆಗ್ತದೆ. ನೋಡಿ, ಬಾಳೆ ಎಲ್ಲ ಬರ್ತಾ ಇದೆ. ಇದು ಚಕ್ಕೆ, ಇದು ಪಪ್ಪಾಯ, ಇದು ರಾಮಫಲ, ಸೀತಾಫಲ. ಈಗ ನೋಡಿ, ನಾವಿಲ್ಲಿ ಇಲ್ಲಿ ಹಗ್ಗ ಕಟ್ಟಿದ್ದು. ಈಗ ಅದು ಇವಾಗ ಏನಾಯ್ತು, ಹಗ್ಗ ಕಟ್ಟಾಗ್ಬಿಟ್ಟಿದೆ. ಒಂದ್ ಸಮಯ ನೀವು ಈಗ ಕೋಲ್ ತೆಗೆದ್ಬಿಟ್ರು ಈ ಗಿಡ ಆರಾಮಾಗಿ ಇರ್ತದೆ. ಈಗ ಯಾಕಂದ್ರೆ ಒಂದು ತಿಂಗಳು ಆಗಿರೋದ್ರಿಂದ ಅದು ಬೇರೆ ಚೆನ್ನಾಗಿ ಕೊಟ್ಕೊಳ್ತದೆ. ಅದಕ್ಕೇನು ನಾವು ಇನ್ನೇನು ಸಪೋರ್ಟ್ ಕೊಡಬೇಕು ಅಂತ ಏನಿಲ್ಲ. ಸುಮ್ಮನೆ ಹಿಂಗೆ ಪಕ್ಕದಲ್ಲಿ ಇದ್ರು ಏನು ತೊಂದರೆ ಏನಿಲ್ಲ. ನಿಮ್ಗೇನಾದ್ರು ತುಂಬಾ ಶೇಕ್ ಆಗ್ತಾ ಇದೆ ಅಂದ್ರೆ ಇನ್ನೊಂದ್ಸರಿ ಸುತ್ತಲಿ ಹಗ್ಗವನ್ನು ಬೇಕಾದ್ರೆ ನೀವು ಇಲ್ಲಿ ಕಟ್ಕೊಳ್ಬೋದು, ಅದಕ್ಕೆ ಯಾವುದೇ ತೊಂದರೆ ಇಲ್ಲ. ಈಗ ನೋಡಿ, ಇಲ್ಲಿ ಇಷ್ಟಾಗಲ ಜಾಗವನ್ನ ಅವರು ಒಂದು ವ್ಯವಸ್ಥಿತವಾಗಿ ಇಲ್ಲಿ ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳಿಗೆ ಇಲ್ಲಿ ಗಂಟೆ ಹಾಕೊಂಡು ಇಲ್ಲಿ ಅವರು ಕಾರ್ ಪಾರ್ಕಿಂಗ್ ಅಂತ ಮಾಡ್ಕೊಂಡಿದ್ದಾರೆ. ಈಗ ನಾವು ಬರುವಾಗ ನಮ್ಮ ವಾಹನದಲ್ಲಿ ಬಂದಿದ್ದೀವಿ. ಅದಕ್ಕೆಲ್ಲ ಇವಾಗ ಎಲ್ಲೂ ಎಲ್ಲೂ ಪಾರ್ಕಿಂಗ್ ಮಾಡೋಕ್ಕಂತ ವ್ಯವಸ್ಥೆ ಇಲ್ಲ. ಅದಕ್ಕೆ ಅದರಲ್ಲಿ ಅಲ್ಲಿ ರಸ್ತೆ ಎಲ್ಲ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಮಾಲೀಕರು ಇಲ್ಲಿ ವಾಹನವನ್ನ ಪಾರ್ಕಿಂಗ್ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದಾರೆ. ಅದರಿಂದ ಇಲ್ಲಿ ಯಾವುದೇ ನಾವು ಪರ್ಮನೆಂಟ್ ಗಿಡಗಳನ್ನ ಹಾಕಿಲ್ಲ. ಇಲ್ಲಿಗ ಬರೀ ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳು, ಅಗಸೆ, ಗ್ಲಿಸಿಡಿಯಾ, ನುಗ್ಗೆಯನ್ನು ಮಾತ್ರ ಇಲ್ಲಿ ಹಾಕೊಂಡಿದ್ದೀವಿ. ಅವ್ರಿಗೆ ಇಲ್ಲೊಂದು ಆರರಿಂದ ಒಂದು ಎಂಟು ಕಾರ್ ನಿಲ್ಲಿಸ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನೀವು ಕಾರ್ ನಿಲ್ಲಿಸ್ಕೊಳ್ಳೋಕೆ ಮೊದಲೇ ಪ್ಲ್ಯಾನ್ ಮಾಡೋದಾದ್ರೆ ಅವರು ಭಾಳ ಚೆನ್ನಾಗಿ ವ್ಯವಸ್ಥಿತವಾಗಿ ಇಲ್ಲಿ ಮಾಡಿಸಿದ್ದಾರೆ. ಬಾರ್ಡರಲ್ಲಿ ಎಲ್ಲೂ ತೆಂಗಿನ ಗಿಡಗಳನ್ನ ಹಾಕಬಾರ್ದು. ತೆಂಗಿನ ಗಿಡಗಳು ಹಾಕಿದ್ರೆ ಪಾರ್ಕಿಂಗ್ ಜಾಗದಲ್ಲಿ ಏನಾಗುತ್ತೆ, ತೆಂಗಿನ ಗರಿ ಬಿದ್ದಾಗ ವಾಹನದ ಮೇಲೆ ಬಿದ್ದು ಅದು ತೊಂದರೆ ಆಗ್ತದೆ. ಅದಕ್ಕೆ ನಾವು ಯಾವುದೇ ಒಂದು ತೋಟ ಮಾಡಬೇಕಾದ್ರೆ ಎಲ್ಲ ಪ್ಲ್ಯಾನ್ ಪ್ರಕಾರ ನೋಡ್ಕೊಂಡು ಮಾಡಬೇಕು. ಗಿಡ ನೆಟ್ಬಿಟ್ಟು ಆಮೇಲೆ ಇನ್ನೊಂದು ನಮ್ದೇನೋ ಪ್ಲ್ಯಾನ್ ಚೇಂಜ್ ಆಯಿತು ಅಂತ ಹೇಳಿ ಮಾಡಿದ್ರು. ಮೊದಲು ಕೃಷಿಯಲ್ಲಿ ಅನುಭವ, ಪ್ಲ್ಯಾನಿಂಗು, ಶ್ರಮ, ಇದು ಮೂರು ಇರಬೇಕು. ಮೊದಲು ಏನು ಮಾಡಬೇಕು, ಅದ್ರ ಬಗ್ಗೆ ಅನುಭವ ತಗೊಳ್ಬೇಕು, ಆಮೇಲೆ ಇಟ್ಕೊಂಡು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು, ಆಮೇಲೆ ಶ್ರಮ ಪಡಬೇಕು. ಅವಾಗ ನಾವು ಏನಾದರೂ ಒಂದು ತೋಟವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. S B M S B M ಮಧ್ಯದಲ್ಲಿ ಈಗ ನಾವಿಲ್ಲಿ ಲಾವಂಚವನ್ನು ಹಾಕೊಂಡಿದ್ದೇವೆ. ನಾವು ಸಾಧಾರಣ ನೂರು ನೂರೈವತ್ತು ಕಿಲೋಮೀಟರ್ ದೂರ ಪ್ರಯಾಣ ಮಾಡುವಾಗ ನಮ್ಮ ವಾಹನವನ್ನು ನಾವು ಬಳಸ್ತೇವೆ ಇದನ್ನು. ಇದು ಸುಮಾರು ಒಂದು ಇಪ್ಪತ್ನಾಲ್ಕು ಸೀಟು ಇರ್ತದೆ. ಎಲ್ಲ ಕೆಲಸಗಾರರು ಒಂದು ಜಾಗದಿಂದ ಒಂದು ಜಾಗಕ್ಕೆ ಕೆಲಸ ಮಾಡಿ ಹೋಗುವಾಗ ಅವ್ರಿಗೂ ಸ್ವಲ್ಪ ವಿಶ್ರಾಂತಿ ತಗೋಬೇಕು. ತುಂಬ ಲಾಂಗ್ ಆಗಿ ಹೋಗುವಾಗ ನಾವು ಬೇರೆ ಬೇರೆ ಗೂಡ್ಸ್ಗಳಲ್ಲಿ ವಾಹನಗಳಲ್ಲಿ ಹೋಗೋದು ಸ್ವಲ್ಪ ಕಷ್ಟ ಆಗ್ತದೆ ಅಂತೇಳಿ ನಾವು ಈ ವಾಹನವನ್ನು ಇಟ್ಕೊಂಡಿದ್ದೇವೆ. ಇದನ್ನು ನಾವು ತುಂಬ ದೂರ ಹೋದಾಗ ನಾವು ಇದನ್ನು ಬಳಸ್ತೇವೆ. ಜೊತೆಗೆ ಇದರಲ್ಲಿ ನಮಗೆ ಜಾಸ್ತಿ ಲಗ್ಗೇಜ್ ಏನು ಹಾಕೋಕ್ಕಾಗೋದಿಲ್ಲ, ಬರೀ ನಾವು ಕೆಲಸ ಮಾಡೋರು ಇದರಲ್ಲಿ ನಾವು ಹೊರಡ್ತೇವೆ. ಆಮೇಲೆ ಹಾಗೆ ಗೂಡ್ಸು ಗಾಡಿ ಲಗ್ಗೇಜು, ಈಗ ವರ್ಮಿಂಗ್ ಕಾಂಪೋಸ್ಟ್ ಎಲ್ಲ ತರಬೇಕು. ವರ್ಮಿಂಗ್ ಕಾಂಪೋಸ್ಟ್ ತರುವಾಗ ಅದಕ್ಕೆ ಈ ಥರ ಪಿಕಪ್ ಅಂತ ಗಾಡಿಗಳನ್ನ ನಾವು ಅದನ್ನು ಬಳಸ್ಕೊಳ್ತೇವೆ. ಇದೆಲ್ಲ ಈಗ ವರ್ಮಿಂಗ್ ಕಾಂಪೋಸ್ಟು. ಇವೆಲ್ಲ ಮಳೆ ಬಿದ್ದಿರೋದ್ರಿಂದ ನಾವು ಈಗೆಲ್ಲ ವರ್ಮಿಂಗ್ ಕಾಂಪೋಸ್ಟ್ನೆಲ್ಲ ಭೂಮಿಗೆ ನಾವು ಹಾಕ್ತೇವೆ. ಇಲ್ಲಿ ಇಲ್ಲೂ ಕೂಡ ಅಷ್ಟೇ ಪರ್ಮನೆಂಟ್ ಗಿಡಗಳನ್ನ ಅವರು ರಸ್ತೆಗೆ ಅಂತ ಎಷ್ಟಾಗಲೂ ಜಾಗ ಬಿಟ್ಕೊಂಡಿದ್ದಾರೆ. ಇಲ್ಲಿಂದ ಈಚೆ ಯಾವುದೇ ಪರ್ಮನೆಂಟ್ ಗಿಡಗಳಿಲ್ಲ. ಯಾಕೆಂದರೆ ಅವರು ಮುಂದಿನ ಒಂದು ಯೋಜನೆಯಲ್ಲಿ ಇಲ್ಲಿ ಮನೆ ಕಟ್ಟಬೇಕು ಅಂತ ಅವರು ಪ್ಲ್ಯಾನ್ ಮಾಡಿದ್ದಾರೆ. ಈ ಮನೆ ಕಟ್ಟೋ ಜಾಗದಲ್ಲಿ ನಾವು ಮಣ್ಣು ಫಲವತ್ತತೆ ಆಗಲಿ ಅಂದ್ಬಿಟ್ಟು ನಾವು ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳಾದ ಅಗಸೆ, ಗ್ಲಿಸಿಡಿಯಾ, ನುಗ್ಗೆಯನ್ನು ಹಾಕಿದ್ದೀವಿ. ಮತ್ತು ಅಲ್ಲೊಂದು ಅವ್ರ ಮುಂದೆ ಮನೆ ಕಟ್ಟೋ ಜಾಗ ಖಾಲಿ ಇರಬಾರ್ದು ಅಂದ್ಬಿಟ್ಟು ಒಂದು ಸಣ್ಣ ಶೆಡ್ ಥರ ಅದನ್ನು ಮಾಡ್ಕೊಂಡಿದ್ದಾರೆ. ಗಿಡ ಸ್ವಾಭಾವಿಕವಾಗಿ ಬಂದಿರೋ ನೋಡಿ, ಇದು ನೆಲನಲ್ಲಿ ನೆಲನಲ್ಲಿ ಗಿಡ ಬಹಳ ಚೆನ್ನಾಗಿ ಬಂದಿದೆ. ನೆಲನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಲಿವರನ್ನು ಶುದ್ಧ ಮಾಡಲಿಕ್ಕೆ ಬಹಳ ತುಂಬ ಒಳ್ಳೆಯದು. ಆಮೇಲೆ ಇದು ಜಾಂಡೀಸ್ ಬಂದವರಿಗೆ ನೆಲನಲ್ಲಿ ಅಂದರೆ ನೆಲದ ಕಡೆಗೆ ಮುಖ ಮಾಡಿ ನೆಲ್ಲಿಕಾಯಿ ಥರ ಸಣ್ಣ ಸಣ್ಣ ಕಾಯಿ ಇರೋದು, ಇದಕ್ಕೆ ನೆಲನಲ್ಲಿ ಎಂದು ಹೆಸರು. ಇದು ಪಂಚಾಂಗಗಳನ್ನ ಬಳಸಿ ನಾವು ತುಂಬ ಥರದ ವೈರಲ್ಗಳನ್ನ ನಾವು ಕಂಟ್ರೋಲ್ ಮಾಡ್ಕೊಳ್ಬೋದು. ಮತ್ತು ನಿಮ್ಮ ಲಿವರ್ನ ಡ್ಯಾಮೇಜ್ ಆಗಿದ್ರೆ ಅದನ್ನ ಸರಿಪಡಿಸೋಕ್ಕೆ ಈ ಕಾಮಾಲೆ ಕಾಯಿಲೆ ಬಂದವರಿಗೆ ಏನು ಮಾಡ್ತಾರೆ, ಇದ್ರದ್ದು ಕಷಾಯ, ಇದ್ರದ್ದು ಬೆಳಿಗ್ಗೆ ರಸವನ್ನು ಅದನ್ನ ಕುಡಿಸ್ತಾರೆ. ಈಗ ನೋಡಿ, ಇಲ್ಲಿ ಇವಾಗ ಅಗಸೆ ಅಗಸೆ ಗಿಡ ನಿಮಗೆ ಕಾಣ್ಬೋದು. ಸುಮಾರು ಒಂದು ತಿಂಗಳಿಗೆ ಅದರ ಬೆಳವಣಿಗೆ ಭಾಳ ಚೆನ್ನಾಗಿ ಬಂದಿದೆ. ಅದರ ಪಕ್ಕದಲ್ಲಿ ನುಗ್ಗೆ, ಅಲ್ಲಿ ಗ್ಲಿಸಿಡಿಯಾ. ಇದು ಒಂದು ಇಷ್ಟ ಆಗೋ ಜಾಗದಲ್ಲಿ ಅವರು ಒಂದು ಮನೆಯನ್ನು ಗೇಟ್ ಪಕ್ಕದಿಂದ ಮನೆಯನ್ನು ನಿರ್ಮಾಣ ಮಾಡ್ಕೊಳ್ಳೋಕ್ಕೆ ಒಂದು ಇಷ್ಟ ಆಗೋ ಜಾಗವನ್ನು, ವಿಶಾಲವಾದ ಜಾಗವನ್ನು ಅವ್ರು ಬಿಟ್ಕೊಂಡಿದ್ದಾರೆ. ಇಲ್ಲಿ ಬರೀ ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳು ಹಾಕಿದ್ದೀವಿ, ಯಾವುದೇ ಇಲ್ಲಿ ಪರ್ಮನೆಂಟ್ ಗಿಡಗಳನ್ನ ಹಾಕಿಲ್ಲ. ಹಾಗೆ ಇದ್ರ ಮುಂದಕ್ಕೆ ಈ ಕಡೆ ಹಣ್ಣಿನ ಗಿಡಗಳನ್ನು ನಾವು ಇಲ್ಲಿ ಹಾಕೊಂಡಿದ್ದೇವೆ.
ಇದೆಲ್ಲ ಇವತ್ತು ಇದೆಲ್ಲ ಕ್ಲೀನಾಗಿ ಇದೆಲ್ಲ ಉರುಳಿ ಏನೆಲ್ಲ ತೆಗೆದುಬಿಟ್ಟು ಬೇರೆ ಹೊಸ ಉರುಳಿನ ಹಾಕಿ, ಮತ್ತು ಇನ್ನೇನಾದರೂ ಇಲ್ಲಿ ಗಿಡಗಳು ಡ್ಯಾಮೇಜ್ ಆಗಿದೆ ಆ ಗಿಡಗಳನ್ನೆಲ್ಲ ಪುನಃ ರೀಪ್ಲೇಸ್ ಮಾಡಿ ಮಾಡಲಿಕ್ಕೆ ಅಂತೇಳಿ ನಾವು ಇವತ್ತು ಬಂದಿದ್ದೇವೆ. ಮುಂದೆ ಇಲ್ಲಿ ಕೆಲಸ ಏನು ನಡೀತದೆ ಅನ್ನೋದನ್ನು ನಾನು ಮುಂದೆ ನಿಮಗೆ ಅದನ್ನು ತಿಳಿಸ್ತೀನಿ. ನಮಸ್ತೆ. ನೋಡಿ, ಹೀಗೆ ನಾವು ಕೆ ಜಿ ಎಫ್ ತೋಟದಲ್ಲಿ ಇವತ್ತು ಬಹುತೇಕ ವರ್ಮಿಂಗ್ ಕಾಂಪೋಸ್ಟ್ ಹಾಕೋದು, ಆಮೇಲೆ ಸ್ವಲ್ಪ ಪೆಂಡಿಂಗ್ ಗಿಡಗಳನ್ನೆಲ್ಲ ಹಾಕಿ ಈಗ ನಾವು ಹೊರಡ್ತಾ ಇದ್ದೀವಿ. ಈಗೆಲ್ಲ ನಿಮಗೆ ಬಾಳೆ ಬೇರೆ ಬೇರೆ ಎಲ್ಲ ಗಿಡಗಳು ಕಾಣಿಸ್ತಾ ಇದೆ. ಇನ್ನೂ ಕೆಲವು ಇಲ್ಲಿ ಪೆಂಡಿಂಗ್ ಗಿಡಗಳು ಇನ್ನು ಬರ್ತವೆ. ಅವೆಲ್ಲ ನಾವು ವಾತಾವರಣಕ್ಕೆ ತಕ್ಕಾಗಿ ನೋಡಿಕೊಂಡು ಆ ಸಮಯಕ್ಕೆ ನೋಡಿಕೊಂಡು ಈ ರೀತಿ ಗುಂಡಿಗಳು ಈ ಥರ ಖಾಲಿ ಇರುತ್ತೆ. ಆ ಖಾಲಿ ಇರೋದಕ್ಕೆ ನೋಡಿಕೊಂಡು ನೆಕ್ಸ್ಟ್ ನಾವು ಗಿಡಗಳನ್ನ ಪ್ಲಾಂಟೇಶನ್ ಮಾಡ್ತೇವೆ. ಇನ್ನೂ ಗುಂಡಿಗಳು ಖಾಲಿ ಇದೆ. ಈಗ ಡ್ರಿಪ್ ಲೈನ್ ಎಲ್ಲ ಎಲ್ಲ ಸರಿಯಾಗಿದೆ. ನಿನ್ನೆ ಪುಣ್ಯಕ್ಕೆ ಒಳ್ಳೆ ಮಳೆ ಬಂದಿದೆ. ಮಳೆಗೂ ನಮಗೂ ತುಂಬ ಒಂಥರ ಲಿಂಕು. ನಾವು ಇಲ್ಲಿಗೆ ಹೊರಲಿಕ್ಕೆ ಮೊದಲೇ ಪ್ಲ್ಯಾನ್ ಮಾಡಿ ಬಂದಿರೋದು. ನೀರು ಮಳೆ ಬಂದಿದ್ದು ಭಾಳ ಅನುಕೂಲ ಆಯಿತು. ಇನ್ನೇನು ನಾಳೆ ನಾಡ್ದು ಒಂದು ಸಣ್ಣದೊಂದು ಮಳೆ ಬಂದರೆ ಭಾಳ ಚೆನ್ನಾಗಾಗ್ತದೆ. ಈಗ ಭೂಮಿಯಲ್ಲಿ ಯಾವಾಗಾದರೂ ಮಳೆ ಬಿದ್ದಾಗ ನಾವೇನು ಮಾಡಬೇಕು, ನಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ನು ಇದೆಯಾ ಇಲ್ವಾ ಅಂತ ನಾನು ನಿಮಗೆ ತುಂಬ ಸರಿ ಹೇಳಿದ್ದೀನಿ. ನಿಮ್ಮ ಜಮೀನಲ್ಲಿ ಮಳೆ ಬಂದಾಗ ಇದು ನೋಡಿ, ಇದು ಒಂಥರ ಮೊದಲು ಒಂದು ರಸ್ತೆ ಥರ ಇತ್ತು ಇದು. ನಿಮ್ಮ ಮೊದಲು ಸಲ ನಾನು ನೀರು ತೋರಿಸಿದೆ ನಾನು. ಈ ರೀತಿ ಮಳೆ ಬಂದಾಗ ನಿಮ್ಮ ಜಮೀನಲ್ಲಿ ಈ ಥರ ನೀರು ನಿಲ್ಲಬಾರ್ದು ಯಾವಾಗಲೂ. ಅದು ಎಷ್ಟೇ ಮಳೆ ಬರಲಿ, ನಿಮ್ಮ ಜಮೀನಲ್ಲಿ ಒಂದು ಎರಡು ವರ್ಷ ಎರಡು ದಿನ ಮೂರು ದಿನ ಕಂಟಿನ್ಯೂ ಮಳೆ ಬಂದ್ರೂ ಈ ರೀತಿ ನೀರು ನಿಲ್ಲಬಾರ್ದು. ಈ ರೀತಿ ಒಂದು ಸಮಯ ನೀರು ನಿಲ್ತು ಅಂದರೆ ನಿಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಏನೂ ಇಲ್ಲ ಅಂತ ಅರ್ಥ. ಕಡಿಮೆ ಅಂತಲ್ಲ. ಈಗ ಇಲ್ಲೆಲ್ಲ ನೋಡಿದ್ರೆ ನಿಮಗೆ ಸ್ವಲ್ಪ ಕಡಿಮೆ ಅಂತ ಇರ್ಬೋದು, ಇಲ್ಲಿ ನಿಮಗೆ ಏನೂ ಇರಲ್ಲ. ಅದರಿಂದ ನೀವೇನು ಮಾಡಬೇಕಂದ್ರೆ, ಯಾವುದೇ ನಿಮ್ಮ ಭೂಮಿಯನ್ನು ಟೆಸ್ಟ್ ಮಾಡಬೇಕಾದ್ರೆ ನಿಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ನು ಇದೆ ಅಂತ ನೀವೇ ಟೆಸ್ಟ್ ಮಾಡ್ಕೊಳ್ಬೋದು. ಮತ್ತು ಇಲ್ಲೆಲ್ಲ ಆದಷ್ಟು ಮಧ್ಯೆ ಮಧ್ಯೆ ಹೂವಿನ ಗಿಡಗಳು ಇದನ್ನೆಲ್ಲವನ್ನು ಹಾಕಿದ್ದೇವೆ. ಎಲ್ಲ ನೋಡಿ ಆಗಲೇ ಎಲ್ಲ ಪ್ಯಾಕ್ ಮಾಡಿ ನಮ್ಮವರೆಲ್ಲ ಆಗಲೇ ಹೊರಡ್ತಾ ಇದ್ದಾರೆ. ಎಲ್ಲ ಬ್ಯಾಗ್ ತಗೊಂಡು ಈಗ ಒಬ್ಬೊಬ್ಬರು ಒಬ್ಬೊಬ್ಬರು ನಾವು ಕ್ಯಾಂಪು ಹೊರಡ್ತಾ ಇದ್ದೇವೆ. ನೆಕ್ಸ್ಟ್ ಬಂದಾಗ ನಾನು ತಿಳಿಸ್ತೀನಿ. ಕೆ ಜಿ ಎಫ್ ತೋಟದ ಬಗ್ಗೆ ಇವತ್ತು ಇಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಮುಂದೆ ಇನ್ನಾದಷ್ಟು ಬೇಗ ಒಂದು ಹದಿನೈದು ದಿನದಲ್ಲಿ ನಾವು ಮತ್ತೊಂದು ಇದ್ರ ಜೊತೆಲಿ ನಿಮ್ಮ ಜೊತೆಲಿ ನಾನು ಭೇಟಿ ಮಾಡ್ತೀನಿ. ನಮಸ್ತೆ.